ಪಿತೃಪಕ್ಷದಲ್ಲಿ ನೀವು ಪಿಂಡದಾನ ಮಾಡಲು ಗಯಾ, ದ್ವಾರಕ, ವಾರಣಾಸಿಗೆ ಹೋಗಬೇಕಾಗಿಲ್ಲ. ಬದಲಾಗಿ ಕರ್ನಾಟಕದಲ್ಲಿಯೂ ಇವೆ ಪವಿತ್ರವಾದ ಸ್ಥಳಗಳು. ಪಿತೃಪಕ್ಷದಲ್ಲಿ ಪಿಂಡದಾನ ಮಾಡಲು ಕರ್ನಾಟಕದ ಪ್ರಸಿದ್ಧ ಸ್ಥಳಗಳು. ಎರಡು ಸಾವಿರ ಇಪ್ಪತ್ತೈದರ ಸೆಪ್ಟೆಂಬರ್ ಏಳರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಪಿತೃಪಕ್ಷವಾಗಿದ್ದು, ಈ ದಿನಗಳಂದು ಪೂರ್ವಜರನ್ನು ಗೌರವಿಸಲು ಶ್ರಾದ್ದ ಮಾಡಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಪಿತೃಪಕ್ಷದ ಈ ದಿನಗಳಂದು ತಮ್ಮ ಪೂರ್ವಜರನ್ನು ನೆನಪಿಸಿಕೊಳ್ಳಲು ಹಾಗೂ ಗೌರವ ಸಲ್ಲಿಸಲು ಮೀಸಲಾಗಿದೆ. ತಮ್ಮ ವಂಶಸ್ಥರು ಅರ್ಪಿಸುವ ಪಿಂಡವನ್ನು ಪೂರ್ವಜರ ಆತ್ಮಗಳು ಭೂಲೋಕಕ್ಕೆ ಬಂದು ಸ್ವೀಕರಿಸುತ್ತವೆ ಎಂಬ ನಂಬಿಕೆಯಿದೆ. ಮಹಾಭಾರತದಲ್ಲಿಯೂ ಪಿಂಡದಾನದ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಕಾರಣದಿಂದಲೇ ಗಂಡು ಮಕ್ಕಳು ಈ ಆಚರಣೆಯನ್ನು ನಡೆಸುತ್ತಾರೆ. ಪಿಂಡದಾನ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿಯ ಜೊತೆಗೆ ಮುಕ್ತಿ ಕೂಡ ಸಿಗಲಿದೆ ಎಂಬ ನಂಬಿಕೆಯಿದೆ. ಈ ವಿಶೇಷ ಕೆಲಸವನ್ನು ಮುಖ್ಯವಾಗಿ ಮನೆಯಲ್ಲಿ ಅಥವಾ ನದಿ ತೀರದಂತಹ ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ. ಭಾರತದಲ್ಲಿ ಗಯಾ, ವಾರಣಾಸಿ, ಪ್ರಯಾಗ್ರಾಜ್, ಪುರಿ, ಹರಿದ್ವಾರ, ದ್ವಾರಕ, ಪುಷ್ಕರ, ಅಯೋಧ್ಯೆ, ಬ್ರಹ್ಮಕಾಪಲ್, ಸಿದ್ದಾಪುರ ಸೇರಿದಂತೆ ಅನೇಕ ಶ್ರೇಷ್ಠ ಸ್ಥಳಗಳಿವೆ. ಇವುಗಳ ಜೊತೆ ನಮ್ಮ ಕರ್ನಾಟಕದಲ್ಲೂ ಕೂಡ ಪಿಂಡದಾನಕ್ಕೆ ಅತ್ಯಂತ ಪವಿತ್ರ ಎಂದು ಪರಿಗಣಿಸಲಾಗುವ ಸ್ಥಳಗಳಿವೆ. ಅವುಗಳ ಬಗ್ಗೆ ಇಲ್ಲಿದೆ ಮಾಹಿತಿ. ಒಂದು. ಧರ್ಮಸ್ಥಳ. ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಧರ್ಮಸ್ಥಳ ಕ್ಷೇತ್ರವು ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಧರ್ಮಸ್ಥಳ ಕ್ಷೇತ್ರವು ನೇತ್ರಾವತಿ ನದಿಯ ದಡದಲ್ಲಿದೆ. ಇದೊಂದು ಶೈವ ಕ್ಷೇತ್ರವಾಗಿದ್ದು ಮಹಾಶಿವನು ಮಂಜುನಾಥ ಎಂಬ ಹೆಸರಿನಿಂದ ನೆಲೆಸಿದ್ದಾನೆ. ನೇತ್ರಾವತಿ ನದಿಯಲ್ಲಿ ಪೂರ್ವಜರಿಗೆ ಪಿಂಡದಾನ ವಿಧಿಗಳನ್ನು ಮತ್ತು ಶ್ರಾದ್ದ ಕಾರ್ಯವನ್ನು ಮಾಡಲು ಹೆಚ್ಚು ಪ್ರಸಿದ್ಧಿಯಾಗಿದೆ. ನದಿ ತೀರದಲ್ಲಿ ಪಿತೃಪಕ್ಷದ ಈ ಆಚರಣೆಗಳನ್ನು ಮಾಡಲು ಧರ್ಮಸ್ಥಳ ಸೂಕ್ತವಾದ ಸ್ಥಳವಾಗಿದೆ. ಎರಡು. ಶ್ರೀರಂಗಪಟ್ಟಣ. ಕರ್ನಾಟಕ ರಾಜ್ಯದ ಐತಿಹಾಸಿಕ ಪಟ್ಟಣವಾದ ಶ್ರೀರಂಗಪಟ್ಟಣವು ಮಂಡ್ಯ ಜಿಲ್ಲೆಯಲ್ಲಿದೆ. ಕಾವೇರಿ ನದಿಯ ದಡದ ಮೇಲಿರುವ ಈ ಪಟ್ಟಣವು ಶ್ರಾದ್ದ ಕಾರ್ಯಕ್ಕೆ ಹಾಗೂ ಪಿಂಡದಾನಕ್ಕೆ ಅತ್ಯಂತ ಪವಿತ್ರವಾದ ಸ್ಥಳಗಳಲ್ಲಿ ಒಂದಾಗಿ ಹೆಸರುವಾಸಿಯಾಗಿದೆ. ಇಲ್ಲಿ ಪ್ರಾಚೀನವಾದ ಶ್ರೀರಂಗನಾಥ ಸ್ವಾಮಿ ದೇವಾಲಯ ನೆಲೆಗೊಂಡಿದೆ. ಈ ಸನ್ನಿಧಾನದಲ್ಲಿ ಮುಖ್ಯವಾಗಿ ನಾರಾಯಣ ಬಲಿ ಹಾಗೂ ಪಿಂಡದಾನ ಮಾಡಲಾಗುತ್ತದೆ. ಶ್ರೀರಂಗಪಟ್ಟಣದಲ್ಲಿ ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಹಾಗೂ ಪಿತೃದೋಷ ನಿವಾರಣೆ ಆಗುತ್ತದೆ ಎಂದು ನಂಬಲಾಗಿದೆ. ಮೂರು. ಗೋಕರ್ಣ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪಟ್ಟಣವಾದ ಗೋಕರ್ಣ ಭಾರತದ ಅತ್ಯಂತ ಪ್ರಸಿದ್ಧ ಶೈವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಕೆಲವು ಪ್ರಸಿದ್ಧ ಕಡಲತೀರಗಳಿವೆ. ಈ ಸಮುದ್ರ ತೀರದಲ್ಲಿ ಸಾಕಷ್ಟು ಜನರು ಪಿಂಡದಾನದಂತಹ ಆಚರಣೆಯನ್ನು ಮಾಡುತ್ತಾರೆ. ಇಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಾಗಾಗಿ ಗೋಕರ್ಣ ಶ್ರಾದ್ದ ಕಾರ್ಯಗಳಿಗೆ ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ನಾಲ್ಕು. ಲಕ್ಷ್ಮಣ ಬಾಣ. ಪುರಾಣಗಳ ಪ್ರಕಾರ ಶ್ರೀರಾಮನು ತನ್ನ ತಂದೆ ದಶರಥನ ಶ್ರಾದ್ದ ಕಾರ್ಯವನ್ನು ಈ ಲಕ್ಷ್ಮಣ ಬಾಣದಲ್ಲಿಯೇ ನಿರ್ವಹಿಸಿದನು ಎಂದು ನಂಬಲಾಗಿದೆ. ಈ ಲಕ್ಷ್ಮಣ ಬಾಣ ಸ್ಥಳವು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಲಕ್ಷ್ಮಣ ಬಾಣ ಎಂಬ ಸ್ಥಳದಲ್ಲಿದೆ. ಈ ಸ್ಥಳವು ಕರ್ನಾಟಕದ ಅತ್ಯಂತ ಪವಿತ್ರ ಪಿಂಡದಾನ ಸ್ಥಳವಾಗಿದೆ. ಐದು. ಭಾಗಮಂಡಲ.
ಕಾವೇರಿ, ಕನ್ನಿಕೆ, ಸುಜ್ಯೋತಿ ಎಂಬ ಮೂರು ನದಿಗಳು ಸಂಗಮಿಸುವ ಈ ಸ್ಥಳವನ್ನು ತ್ರಿವೇಣಿ ಸಂಗಮ ಎಂದೇ ಕರೆಯಲಾಗುತ್ತದೆ. ಈ ಸ್ಥಳದಲ್ಲಿ ಪಿಂಡದಾನ ಮತ್ತು ಪಿತೃತರ್ಪಣ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗುತ್ತಾರೆ ಎನ್ನಲಾಗಿದೆ. ಈ ಸ್ಥಳವು ಕೊಡಗು ಜಿಲ್ಲೆಯ ಭಾಗಮಂಡಲದ ಕಾವೇರಿ ನದಿಯ ಬಳಿಯಿದೆ.